ಮುಖ್ಯಮಂತ್ರಿ ಮತ್ತು ಕೆಪಿಸಿಸಿ ಅಧ್ಯಕ್ಷರ ಬಗ್ಗೆ ನಮಗೆ ಯಾರಿಗೂ ಮಾತನಾಡದಂತೆ ಹೈಕಮಾಂಡ್ ನಿರ್ದೇಶನ ನೀಡಲಾಗಿದೆ. ಕೇವಲ ಹೈಕಮಾಂಡ್ ಮಾತ್ರ ಈ ಕುರಿತು ನಿರ್ಧಾರ ಕೈಗೊಳ್ಳಲಿದೆ ಎಂದು ಶಾಸಕ ಎನ್.ಎಚ್. ಕೋನರೆಡ್ಡಿ ಹೇಳಿದರು. ನಗರದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಕ್ಷದ ವಿವಿಧ ನಾಯಕರು ಪಕ್ಷವನ್ನು ಬಲಪಡಿಸಲು ದೆಹಲಿ ಭೇಟಿ ಸೇರಿದಂತೆ ವಿವಿಧ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದನ್ನು ಸಿಎಂ ಅಥವಾ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ಪ್ರಯತ್ನ ಎಂದು ಬಿಂಬಿಸುವುದು ಸರಿಯಲ್ಲ ಎಂದರು. ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಉತ್ತಮವಾಗಿ ಕೆಲಸ ಮಾಡುತ್ತಾ ಇದ್ದು, ನಮ್ಮ ಸರ್ಕಾರ ಸುಭದ್ರವಾಗಿದ್ದು, ಮುಂದೆಯೂ ಸಹ ನಾವೇ ಅಧಿಕಾರದಲ್ಲಿ ಇರಲಿದ್ದೇವೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಬದಲಾವಣೆ ಯಾಕಂತ ನಿಮ್ಗೆ ಅನಿಸ್ತೈತೆ ಅಂದ್ರೆ, ಭಾಳ ಮಂದಿ ನಮ್ಮ ಲೀಡರ್ಸ್ ಪಕ್ಷ ಕಟ್ಬೇಕನ್ನುವಂಥ ಸಂಘಟನೆ ಇದೆ. ವಿವಿಧ ಸಮಾಜಗಳು ಎಲ್ಲ ಕೂಡಿ ಕಟ್ಬೇಕನ್ನುವಂಥ ಭಾವನೆಯಲ್ಲಿ ನಿಮಗೇನು ಅನ್ನಿಸ್ತೈತೆ ಅಂದ್ರೆ, ಅದು ಬೇರೆ ಬೇರೆ ರೀತಿಯಾಗಿ ಮಾಧ್ಯಮಗಳಿಂದ ವರದಿ ಕೆಲವು ಆಗೋದ್ರಿಂದ ತಪ್ಪು ಸಂದೇಶ ಇದೆ. ಒಟ್ಟಿನ ಮೇಲೆ ಸಂಘಟನೆ ಕಡೆ ಗಮನ ಇದೆ ಎಲ್ಲರದು. ಆಮೇಲೆ ಏನೇ ವಿಚಾರ, ಯಾವುದೇ ಬದಲಾವಣೆ ಇಂಥವು ಏನೋ ಮಾತಾಡಿದ್ರೆ ಹೈಕಮಾಂಡ್ ನಮ್ಮ ಎಲ್ಲ ಶಾಸಕರ ಸೂಚನೆ ಕೊಟ್ಟೈತಿ, ನೀವು ಯಾರೂ ಮಾತನಾಡಬಾರ್ದು ಅಂತ. ಅದಕ್ಕೆ ಆ ವಿಷಯ ನಾವು ಯಾರು ಮಾತಾಡ, ಸಂಘಟನೆ ಬಗ್ಗೆ ಮಾತಾಡ್ತೀವಿ, ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡ್ತೀವಿ, ಕೆಪಿಸಿಸಿ ಅಧ್ಯಕ್ಷರ ಬಗ್ಗೆ ಮಾತಾಡ್ತೀವಿ. ಒಳ್ಳೆ ಕೆಲಸ ಮಾಡತ್ತಾರೆ, ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂತ ಭಾವನೆ ಇದೆ. ಅದು ಏನೇ ವಿಚಾರ ಇದ್ರೂ ಅದು ಹೈಕಮಾಂಡಿಗೆ ಗೊತ್ತು ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ.
ಅಲ್ಲ ಸರ್, ಈಗ ಮಾತಾಡಬಾರ್ದು ಅಂತ ಹೇಳ್ತೀರಿ. ಜಾರಕಿಹೊಳಿ ಅವರು ಓಪನ್ ಆಗಿ ಹೇಳ್ತಾರೆ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ನಾನು.
ಅವ್ರೊಬ್ಬರಿಗೆ ಎರಡು ಸ್ಥಾನ ಯಾಕೆ?
ಎರಡು ಸ್ಥಾನದ ಯಾಕೆ ಡಿ.ಕೆ. ಶಿವಕುಮಾರ್ ಅವರಿಗೆ ಇನ್ಡೈರೆಕ್ಟ್ ಕೇಳ್ತಿದ್ದಾರೆ.
ನನಗೆ ಕೇಳಿದ್ರೆ ಏನು ಹೇಳ್ಬೇಕು? ನಮ್ಗೆ ಹೈಕಮಾಂಡ್ ಏನು ಹೇಳಾರ, ನೀವು ಮಾತಾಡ್ಬಿಡೋದ್ಮೇಲೆ ನಾವು ಮಿಕ್ಕಿ ಮಾತಾಡಕ್ಕೆ ಬರುತ್ತಾ? ಮಾತಾಡಕ್ಕೆ ಬರಲ್ಲ. ನಾನು ಅಷ್ಟು ದೊಡ್ಡ ಮಟ್ಟ ಲೀಡರ್ ಅಲ್ಲ.
ಸರ್, ಈಗ ಚರ್ಚೆ ಆಗ್ತಾ ಇರೋದು ಕೆಪಿಸಿಸಿ ಅಧ್ಯಕ್ಷರ ಮೇಲೆ ಯಾಕೆ ಟವಲ್ ಹಾಕ್ತಾರೋ, ಚೇರ್ ಮೇಲೆ, ಸಿಎಂ ಚೇರ್ ಮೇಲೆ ಯಾರು ಯಾವ ಟವಲ್ ಹಾಕ್ತಾರೋ, ಅದು ಭಾಳ ಕುದಿದೈತೆ.
ಎಲ್ಲ ಇದು ಏನೇ ಇದ್ರು ನಾವಲ್ಲಿ ಹೈಕಮಾಂಡ್ ಮಾತಾಡ್ಬೇಕು ಗೊತ್ತಾ? ನಾವು ಯಾರು ಮಾತಾಡಂಗಿಲ್ಲಲ್ಲ.
ಅಲ್ಲ ಸರ್, ಈಗ
ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಆದೇಶ ಆದ್ಮೇಲೆ ಯಾರು ಮಾತಾಡ್ತಾರ?
ಅಲ್ಲಿ ಕೆ.ಎನ್. ರಾಜಣ್ಣ ಮಾತಾಡಕತ್ತಾರ, ಜಾರಕಿಹೊಳಿ ಮಾತಾಡಕತ್ತಾರ, ಎಲ್ಲರೂ ಮಾತಾಡಕತ್ತಾರಲ್ಲ ಸರ್ ನಿಮ್ಮವರು.
ಅಲ್ಲ, ನಾವು ಪಕ್ಷದ ಶಿಸ್ತು ಏನಿದಲ್ಲ ಆ ರೀತಿಯಾಗಿ ಪಕ್ಷದ ಹೈಕಮಾಂಡ್ ಹೇಳೈತಿ, ಹಂಗೆ ನಡ್ಕೊಳತ್ತೀವಿ.
ಈಗ ಜಾರಕಿಹೊಳಿ ಅವರು ಇವತ್ತು ಇನ್ನೊಂದು ಮಾತು ಹೇಳ್ಯಾರ, ಸಿದ್ದರಾಮಯ್ಯನವ್ರು ನಮಗೆ ಬೇಕು, ಅವ್ರು ರಾಜಕೀಯ ನಿವೃತ್ತಿ ಆದರೂ ಪಕ್ಷದ ಜೊತೆಗೆ ಅವ್ರು ಇರಲೇಬೇಕು, 2028 ಚುನಾವಣೆ ಅವ್ರ ನೇತೃತ್ವದಾಗ ನಾವು ಮಾಡ್ತೀವಿ ಅಂತ ಹೇಳಿ.
ಅಲ್ಲ, ಸಿದ್ದರಾಮಯ್ಯ ಸಾಹೇಬ್ರ ಎಲ್ಲರೂ ರಾಜಕೀಯ ಬಿಡ್ತೀವಿ ಅಂತ ಯಾರನ್ನೂ ಇಲ್ಲ. ಎಲ್ಲಿ ಹೇಳ್ಯಾರ? ಯಾವುದು ಹೇಳಿಲ್ಲ. ಏನಾಗೈತಿ, ಸ್ವಲ್ಪ ಒಂದು ಒಳ್ಳೆ ಸರ್ಕಾರ ನಡೆದಾಗ ಸಣ್ಣ ಪುಟ್ಟ ಗೊಂದಲ ಪ್ರಜಾಪ್ರಭುತ್ವದ ಸಹಜಿಕ ಒಂದು ಪಕ್ಷದಲ್ಲಿ ಅಂಥವು ನಡೆದ್ರೆ ಮುರಿದೊತ್ತಾಗಿ ಅಥವಾ ಅದು ಹಂಗಾತು ಇದು ಹಿಂಗಾತಲ್ಲ, ಸರ್ಕಾರ ಗಟ್ಟಿರ್ತೈತಿ. ಈಗೂ ನಾವು ಇರ್ತೀವಿ, ಮುಂದೂ ನಾವು ಬರ್ತೀವಿ.
ಕಾಂಗ್ರೆಸ್ಸಿಗೆ ಸಿದ್ದರಾಮಯ್ಯನವರು ಅನಿವಾರ್ಯ.
ಅಲ್ಲ, ಎಲ್ಲರೂ ಅನಿವಾರ್ಯ. ಸಿದ್ದರಾಮಯ್ಯ ಸಾಹೇಬರು ಬೇಕು, ಡಿ.ಕೆ. ಶಿವಕುಮಾರ್ ಸಾಹೇಬರು ಬೇಕು, ಜಾರಕಿಹೊಳಿ ಸಾಹೇಬರು ಬೇಕು, ರಾಜನೂ ಬೇಕು, ಆಮೇಲೆ ಎಲ್ಲ ಮುಖಂಡರು ಬೇಕು ಅಂದಾಗ ಪಾರ್ಟಿ.
ಆಂತರಿಕವಾಗಿ ಬದಲಾವಣೆ ಬಗ್ಗೆ ಚರ್ಚೆ ಆಗ್ತಿದೆಯಲ್ಲ, ಅದಕ್ಕೆ.
ಅಲ್ಲಿ ಏನೋ ತೀರ್ಮಾನ ಮಾಡಿದ್ರು ಹೈಕಮಾಂಡ್ ಮಾಡಿದ್ರೆ ನಮ್ಮ ಕೈಗೆ ಎಲ್ಲಿದೆ ಅಧಿಕಾರ?
ಅಲ್ಲ, ಈಗ ನಾವು ನಿಮ್ಮ ವೈಯಕ್ತಿಕ ಕೋನರೆಡ್ಡಿ ಅವರ ವೈಯಕ್ತಿಕ ಅಭಿಪ್ರಾಯ, ಸಿದ್ದರಾಮಯ್ಯನವರು 5 ವರ್ಷ ಇರಬೇಕೋ ಬೇಡವೋ?
ಅಲ್ಲ, ನಾವು ಸರ್ಕಾರ ಇರ್ಬೇಕಾದ್ರೆ ಸಿದ್ದರಾಮಯ್ಯ ಇದ್ದೇ ಇರ್ತಾರಲ್ಲ.
ಈಗ ಈ ಡಿ.ಕೆ. ಶಿವಕುಮಾರ್ ಸಾಹೇಬ್ರು ಪಕ್ಷ ಕಟ್ಕೊಂಡ್ ಬಂದಾರ. ಈಗ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಸರ್ ಮುಂದುವರೆದಾರ. ಒಳ್ಳೆ ಸರ್ಕಾರ ಕೊಡಕತ್ತೀವಿ, 5 ಗ್ಯಾರಂಟಿ ಜಾರಿ ಮಾಡೀವಿ. ಇದಕ್ಕೆ ಇನ್ನು ಹೆಚ್ಚಿಂದ ಏನು ಮಾಡಬೇಕು? ಆಮೇಲೆ ರಾಜ್ಯದ ಅಭಿವೃದ್ಧಿ ಮಾಡಕತ್ತೀವಿ. ಉದಾಹರಣೆ ನನ್ನ ಕ್ಷೇತ್ರಕ್ಕೆ ಬರ್ರಿ, ನವಲಗುಂದ ವಿಧಾನಸಭಾ ಕ್ಷೇತ್ರಕ್ಕೆ ಯಾರು ಮಾಡಿದಷ್ಟು ಕೆಲಸ ಮಾಡಿದ್ದೀರಿ. ನಮಗೆಲ್ಲರಿಗೆ ಹೆಮ್ಮೆ ಇದೆ ಸರ್ಕಾರ ಬಗ್ಗೆ. ಆದರೆ ಏನೋ ಬದಲಾವಣೆ ಬೇಕು, ದಯವಿಟ್ಟು ನಾನು ಕೇಳಬೇಡಿ.
ಮಹದಾಯಿ ಕಾಮಗಾರಿಗೆ ಕೇಂದ್ರ ವನ್ಯಜೀವಿ ಮಂಡಳಿ ಇನ್ನೆರಡು ತಿಂಗಳಲ್ಲಿ ಅನುಮತಿ ನೀಡುವ ನಿರೀಕ್ಷೆ ಇದ್ದು, ಈ ವರ್ಷದಲ್ಲಿಯೇ ಕಾಮಗಾರಿ ಆರಂಭಿಸುವ ಗುರಿ ಹೊಂದಲಾಗಿದೆ. ಈ ಕುರಿತು ಕೇಂದ್ರ ಸಚಿವ ಪ್ರಲ್ಹಾದ್ ಜೋಶಿ ಅವರಿಗೆ ಮನವಿ ಮಾಡಲಾಗಿದೆ. ಅನುಮತಿ ನೀಡದೇ ಹೋದಲ್ಲಿ ನರೇಂದ್ರ ಗೋವಾ ವಿದ್ಯುತ್ ಲೈನ್ ಮಾಡಲು ಪುನರ್ ಪರಿಶೀಲನೆ ಮಾಡಬೇಕಾಗುತ್ತದೆ ಎಂದು ಸಿದ್ದರಾಮಯ್ಯ ಮತ್ತು ಡಿಕೆಶಿವಕುಮಾರ್ ಈಗಾಗಲೇ ಕೇಂದ್ರಕ್ಕೆ ಪತ್ರ ಬರೆದಿದ್ದಾರೆ ಎಂದು ಹೇಳಿದರು.
ನೀವು ನಾನು ಕೇಳಿದ್ರಿ, ಮಹದಾಯಿ ಕಳಸಾ ಬಂಡೂರಿ ಯೋಜನೆಯನ್ನು ಜಾರಿ ಮಾಡಬೇಕು ಅಂತ ಹೇಳಿ ಮಹದಾಯಿ ನ್ಯಾಯಾಧಿಕರಣ ತೀರ್ಪು ಕೊಟ್ಟ ನಂತರ ಕೇಂದ್ರ ಸರ್ಕಾರ ಅಧಿಸೂಚನೆ ಹೊರಡಿಸಿದೆ. DPRಗೆ ಅನುಮತಿ ಸಿಕ್ಕಾಗಿದೆ. ರಾಜ್ಯ ಸರ್ಕಾರ ತನ್ನ ಕರ್ತವ್ಯವನ್ನು ಮಾಡಿ ಟೆಂಡರ್ ಕರೆದು ಗುತ್ತಿಗೆದಾರರಿಗೆ ವರ್ಕ್ ಆರ್ಡರ್ ಕೂಡ ನೀಡಲಾಗಿದೆ. ಈಗ ಓನ್ಲಿ ಒಂದು ವನ್ಯಜೀವಿ ಮಂಡಳಿ ಸಭೆಯಲ್ಲಿ 2 ಬಾರಿ ಮುಂದೂಡೈತೆ. ಅದಕ್ಕೆ ನಮ್ಮ ಕೇಂದ್ರ ಸಚಿವರಂತ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ ಮನವಿ ಮಾಡಿವಿ, ಇಮಿಡಿಯೇಟಾಗಿ ಕೊಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿರಿ ಅಂತೇಳಿ. ಆದರೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಸಾಹೇಬರು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದ್ರು. ಏನು ಪತ್ರ ಬರೆದ್ರು? ನೀವು ಅಕಸ್ಮಾತ್ ಬೇಗನೆ ಕೊಡದೇ ಇದ್ರೆ ಇವತ್ತೇನೋ ನರೇಂದ್ರ ಮೂಲಕ ಹೋಗ್ತಕ್ಕಂಥ ಗೋವಾ ತಮಿಳ್ನಾಡು ಯೋಜನೆ ಏನಿದೆ ಅದನ್ನು ನಾವು ಮರುಪರಿಶೀಲನೆ ಮಾಡ್ಬೇಕಾಕತಿ, ನಾವು ಕೊಟ್ಟಂಥ NOC ಬಗ್ಗೆ ವಿಚಾರ ಮಾಡ್ಬೇಕಾಕತಿ ಅಂದಾಗ ಕೇಂದ್ರ ಸರ್ಕಾರ ವೆರಿ ಸೀರಿಯಸ್ ಇದೆ. ನನ್ನ ಇದ್ರ ಪ್ರಕಾರ ಇದೇ ತಿಂಗಳ ತಪ್ಪಿದ್ರೆ ನೆಕ್ಸ್ಟ್ ಮಂತ್ ಒಳಗಡೆ ಆ ಸಭೆಯಲ್ಲಿ ಅನುಮತಿ ಕೊಡ್ತಾರೆ ಅನ್ನುವಂಥದ್ದು ಈಗಾಗಲೇ ಅಧಿಕಾರಿಗಳ ಮೂಲಕ ತಿಳ್ಕೊಂಡಿನಿ. 100% ಪರ್ಮಿಷನ್ ಕೊಟ್ಟೈತಿ, ರಾಜ್ಯ ಸರ್ಕಾರ ಟೆಂಡರ್ ಕರ್ತೈತಿ, ಕಾಮಗಾರಿ ಸ್ಟಾರ್ಟ್ ಆಗ್ಬೋದು ಅಂತ ನನಗೆ ವಿಚಾರ.
ಅನುಮತಿ ಕೊಡದೆ ಹೋದ್ರೆ?
ಇಲ್ಲ, ಕೊಡಲೇಬೇಕು.
ಅಲ್ಲ, ಕೊಡದೆ ಹೋದ್ರೆ ಈಗ ಕರೆಂಟ್ ಬಂದ್ ಮಾಡ್ತೀರಿ?
ಅಲ್ಲಲ್ಲ, ಈಗಾಗಲೇ ಪತ್ರ ಬರೆದ್ಬಿಟ್ಟಿವಿ ರೈಟಿಂಗ್ದಾಗ. ಈಗ ಮುಖ್ಯಮಂತ್ರಿಗಳ ಪತ್ರ ಬರೆದ ಮೇಲೆ ನಾನು ಈ ಭಾಗದ MLA, ನೀವು ನೋಡಿ ಕೇವಲ 2 ವರ್ಷ ನಾನು ಒಬ್ಬ MLA ಆಗಿ ಎಲ್ಲೆಲ್ಲಿ ಪ್ರಸ್ತಾಪ ಮಾಡಬೇಕು, ಯಾವ್ದು ಮಾಡಬೇಕು, ಫಾರೆಸ್ಟ್ ಇಲಾಖೆಗೆ ಏನು ಹೋಗ್ಬೇಕು, ಎನ್ವೈರ್ಮೆಂಟ್ ಏನು ಕ್ಲಿಯರ್ ಮಾಡಬೇಕು, ಎಲ್ಲ ಕಡೆ ಸುತ್ತಾಡಿ ಸುತ್ತಾಡಿ ಒಂದು ಹಂತಕ್ಕೆ ತಂದೇನೆ. ನಾ ಕಳೆದ 5 ವರ್ಷ ಇರಲಿಲ್ಲ ಅಧಿಕಾರದಲ್ಲಿ, ಅವಾಗ ಯಾರು ಕೇಳಿಲ್ಲ ಅದನ್ನು. ಅದಕ್ಕೆ ಒಬ್ಬ ಶಾಸಕನಾಗಿ ನನ್ನ ಕರ್ತವ್ಯ ನನ್ನ ಭಾಗಕ್ಕೆ ನಾನು ನವಲಗುಂದ ಮತ್ತು ಹುಬ್ಬಳ್ಳಿಗೆ ಮತ್ತು ಅಣ್ಣಿಗೇರಿ ತಾಲೂಕು, ಅದು ಕೂಡ ನರಗುಂದ, ರೋಣ 13 ತಾಲೂಕಿಗೆ, 4 ಜಿಲ್ಲೆಗೆ ಈ ಯೋಜನೆ ಬಗ್ಗೆ ಇಷ್ಟೆಲ್ಲ ಹೋರಾಟ ಮಾಡೀವಿ. ನಾವೊಂದು ಮಾತು ಹೇಳಿದೆ, ನಾ ಅಧಿಕಾರಕ್ಕೆ ಬಂದೇನಿ, ಮಲಪ್ರಭಾ ಮಹದಾಯಿಗೆ ಸೇರೋ ಮಟ್ಟ ಮಹದಾಯಿ ನೀರು ಕುಡ್ದ ಸಾಯವ್ರ ಅಂತೇಳಿವಿ, ಅದನ್ನು ಮಾಡ್ತೀವಿ.
ಈಗ ಈ ಮಹದಾಯಿ ವಿಚಾರದಾಗ ಈ ಧಾರವಾಡ ಜಿಲ್ಲೆ ರಾಜಕಾರಣಿಗಳು ಹೆಂಗಂದ್ರ, BJP ಅವರು ವಿಜಯೋತ್ಸವ ಮಾಡಿದ್ರು, ನೀವು ಸುರ್ಜೇವಾಲ ಅವರು ಬಂದರು 10,000 ಕೋಟಿ ಇಡ್ತೀವಿ ಅಂದ್ರು, ನಿಮ್ಮ ಸರ್ಕಾರ ಬಂದು 2 ವರ್ಷ ಆಯ್ತು,
ಅಲ್ಲ, ಬರೀ ನಾವು ರೊಕ್ಕ ಇಡೋ ಕೆಲಸ ಮಾಡಿಲ್ಲ. ಈಗ ಅದನ್ನ ರೊಕ್ಕ ಅನುದಾನ ಮೀಸಲು ಇಟ್ಟು ಟೆಂಡರ್ ಕರೆದು ವರ್ಕ್ ಆರ್ಡರ್ ಕೊಟ್ಟೇವಿ.
ಈ ಮಹದಾಯಿ ಅನ್ನೋದು ಹೆಂಗಾಗ್ಬಿಟ್ಟೈತೆ ಅಂದ್ರೆ, ಎಲೆಕ್ಷನ್ ಮುಂದೆ ಓಟ್ ಹಾಕಕ್ ಒಂದು ಅಸ್ತ್ರ, ಓಟ್ ತಗೊಳಕ್ ಒಂದು ಅಸ್ತ್ರ ಆಗ್ಬಿಟ್ಟತ್ ನಿಮ್ಗೆ.
ಕೇಳಿ, ನೀವು ಭಾಳ ನಮ್ಗಿಂತ ಹೆಚ್ಚು ಅನುಭವ ಇದ್ದಂಥವ್ರು. ಮಾಧ್ಯಮಗಳ ಮೂಲಕ ನೀವೆಲ್ಲ ಈ ವಿಚಾರಗಳು ನಮಗೂ ಹೋರಾಟಕ್ಕೆ ಬೆಂಬಲ ಕೊಟ್ಟಂಥವ್ರು. ನನಗಿರ್ತಕ್ಕಂಥ ಅಭಿಪ್ರಾಯ, ಈ ಯೋಜನೆ ಜಾರಿ ಆಗಬೇಕು. ಈ ಯೋಜನೆ ಜಾರಿ ಆಗ್ಬೇಕಾದ್ರೆ ಕೇಂದ್ರ ಸರ್ಕಾರದ ವನ್ಯಜೀವಿ ಮಂಡಳಿ ಯಾರ ಕೈಯಾಗಿದೆ? ಫಾರೆಸ್ಟ್ ಮಿನಿಸ್ಟರ್ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಮಾಡ್ಬೇಕಾದ್ರೆ ಯಾರು ಮಾಡಬೇಕು? ಅದಕ್ಕೆ ನಾನು ಪ್ರಹ್ಲಾದ್ ಜೋಶಿ ಸಾಹೇಬ್ ಟೀಕೆ ಮಾಡ್ಬೇಕಂತಿಲ್ಲ, ಅವ್ರಿಗೆ ಒತ್ತಾಯ ಮಾಡೇವಿ, ಅವ್ರು ಮಾಡಿಸ್ತಾರೆ ಅನ್ನುವಂಥ ವಿಶ್ವಾಸ ಐತೆ ಅಂತ ಹೇಳೀನಿ. ಮೊನ್ನೆ ಹೋಗಿ ಉಪಮುಖ್ಯಮಂತ್ರಿ ಅಂತ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬರು ಸಂಬಂಧಪಟ್ಟಂಥ ಸಚಿವರಿಗೂ ಭೇಟಿ ಆದರು, ಜೋಶಿ ಸರ್ಗೂ ಭೇಟಿ ಆಗ್ಯಾರ. ರಾಜ್ಯ ಸರ್ಕಾರದ ಮನವಿ ಮಾಡೇವಿ ಮತ್ತು ಒತ್ತಡ ಮಾಡೇವಿ ಮತ್ತು ಸರ್ವಪಕ್ಷ ಸಭೆ ಕರಿಬೇಕು ಅಂತ ಹೇಳಿದೆ. ಮೊನ್ನೆ ಮೊನ್ನೆ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದ್ವಿ ಬೆಳಗಾಂದಾಗ.
ಮುಂದಿನ ವಿಧಾನಸಭಾ ಚುನಾವಣೆ ಒಳಗೆ ಸಿಹಿ ಸುದ್ದಿ ಸಿಗಬೋದಾ ನಮಗೆ?
ಮುಂದಿನ ಅಲ್ಲಿ ಅಷ್ಟೇ ಲೇಟ್ ಮಾಡ್ತೀರಿ, ಅಷ್ಟೊಳಗೆ ಚಲೋ ಆಗ್ಬೇಕಿದು. ನನ್ನ ಗುರಿ ಈ ವರ್ಷ ಸ್ಟಾರ್ಟ್ ಆಗ್ಬೇಕು, ಅಷ್ಟೊಳಗೆ ಉದ್ಘಾಟನೆ ರೆಡಿ ಆಗ್ಬೇಕು ಅದು. ಆ ಕಾಮಗಾರಿ ಆ ಟಾರ್ಗೆಟ್ ಇಟ್ಕೊಂಡೆ ನಾವಂತೂ.